Friends, ನೀವೇನಾದ್ರೂ ದೇವನಹಳ್ಳಿ ಟು ಚಿಕ್ಕಬಳ್ಳಾಪುರ ಕಡೆ ಒಂದ್ ಸೈಟ್ ಏನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ನೋಡ್ತಾ ಇದ್ದೀರಾ?
ಸರ್, ಇದು D T C P approval ಕೂಡ ಅಪ್ರೂವಲ್, ಇಂಡಿವಿಜುವಲ್ ಸೈಟ್ಗೆ ಎ ಖಾತೆ ಬರುತ್ತೆ. ಟೋಟಲ್ ಎರಡು ಎಕರೆ ಇಪ್ಪತ್ತೆರಡು ಗುಂಟೆ, thirty nine plots sir. Individual ಸೈಟ್ಗೆ site marking, water connection, drainage, electrical point ಕೊಟ್ಟಿದ್ದೀವಿ ಸರ್.
ಮೂವತ್ತಡಿ ಸಿ ಸಿ ರೋಡ್ ಕೊಟ್ಟಿದ್ದಾರೆ ವಿತ್ ಪ್ಲಾಂಟೇಶನ್. ಇದು overhead tank,
Park.
Up to seventy percent ವರೆಗೂ ಬ್ಯಾಂಕ್ ಲೋನ್ ಕೂಡ ಸಿಗುತ್ತೆ.
P K Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನ್ Jyothi, P K Creation YouTube channel ಇಂದ. ಫ್ರೆಂಡ್ಸ್, ನೀವೇನಾದ್ರೂ ದೇವನಹಳ್ಳಿ ಟು ಚಿಕ್ಕಬಳ್ಳಾಪುರ ಕಡೆ ಒಂದ್ ಸೈಟ್ ಏನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ನೋಡ್ತಾ ಇದ್ದೀರಾ? ಇದು D T C P approved ಆಗಿದೆ ಮತ್ತೆ ಚಿಕ್ಕಬಳ್ಳಾಪುರ ಪ್ಲಾನಿಂಗ್ ಅಥಾರಿಟಿಯಲ್ಲಿದೆ. ಚಿಕ್ಕಬಳ್ಳಾಪುರ ಹೈವೇ ಇಂದ ಜಸ್ಟ್ ಎರಡ್ ಕಿಲೋಮೀಟರ್ ಆಗುತ್ತೆ ಮತ್ತೆ ಚಿಕ್ಕಬಳ್ಳಾಪುರ ಸಿಟಿಯಿಂದ ನಿಮ್ಗೆ ಇದು ಮೂರ್ ಕಿಲೋಮೀಟರ್ ಆಗುತ್ತೆ. ಟೋಟಲ್ ಆಗಿ ಎರಡ್ ಎಕರೆ ಇಪ್ಪತ್ ಕುಂ ಇಪ್ಪತ್ತೆರಡು ಕುಂಟೆಯಲ್ಲಿ ಜಾಗ ಮಾಡಿದ್ದಾರೆ. ಮೂವತ್ತೊಂಬತ್ತು site's ಬರುತ್ತೆ. ಲೇಔಟ್ ಅಲ್ಲಿ ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಕೊಟ್ಟಿದ್ದಾರೆ. ಇಂಡಿವಿಜುವಲ್ ಆಗಿ ವಾಟರ್ ಕನೆಕ್ಷನ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ಸ್ಯಾನಿಟರಿ ವರ್ಕ್ ಆಗಿರ್ಬೋದು, ಮತ್ತೆ ಓವರ್ ಹೆಡ್ ಟ್ಯಾಂಕ್ ಆಗಿರ್ಬೋದು, ಪಾರ್ಕ್ ಗಳಾಗಿರ್ಬೋದು, ತುಂಬಾನೇ ಚೆನ್ನಾಗಿ ವರ್ಕ್ ಇದೆ. ಮತ್ತೆ ಲೇಔಟ್ ಅಕ್ಕಪಕ್ಕ ಮನೆಗಳಿರೋದ್ರಿಂದ ಸೊ ನೀವು ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇಲ್ಲಿ ಇರ್ಬೋದು. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಳ್ಳೋದಕ್ಕೆ ವರ್ಷಿಣಿ ವೆಂಚರ್ಸ್ ಕಡೆಯಿಂದ ಶ್ರೀನಿವಾಸ್ ಸರ್ ಅವ್ರು ನಮ್ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ, welcome to P K Creation YouTube channel.
ನಮಸ್ಕಾರ madam, thank you madam.
Sir ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ ಮೇಡಮ್? ಹೇಳಿ ಮೇಡಮ್.
ಚೆನ್ನಾಗಿದ್ದೀನಿ ಸರ್. ಸರ್, ಮೊದಲನೇದಾಗಿ ನಮ್ ವೀಕ್ಷಕರಿಗೆ ನಿಮ್ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ ಸರ್.
ಮೇಡಮ್, ನಮ್ಮದು ಶ್ರೀ ವರ್ಷಿಣಿ ವೆಂಚರ್ಸ್ ಅಂತ ಹೇಳ್ಬಿಟ್ಟು ಕಂಪನಿ.
ಓಕೆ
ನಮ್ಮದು ಆಫೀಸ್ ಲೊಕೇಶನ್ ಬಂದುಬಿಟ್ಟು ಮಹಾಲಕ್ಷ್ಮಿ ಲೇಔಟು, ರಾಜಾಜಿನಗರ್, ಇಸ್ಕಾನ್ ಟೆಂಪಲ್ ಹತ್ರ ಬರುತ್ತೆ.
ಓಕೆ
ಸೊ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಟೆನ್ ಇಯರ್ಸಿಂದಲೇ ಲೊಕೇಟ್ ಆಗಿದೆ ಪ್ರಾಪರ್ಟಿ.
ಹ್ಮ್
ಸೊ ಇದುವರೆಗೂ ನಾವು ಪ್ರಾಜೆಕ್ಟ್ಸ್ ಬಂದುಬಿಟ್ಟು ಆಲ್ಮೋಸ್ಟ್ ಒಂದು ten to twelve projects complete ಮಾಡಿದ್ದೀವಿ,
ಹ್ಮ್ ಟೆನ್ ಟು ಟ್ವೆಲ್ ಇಲ್ಲಿವರೆಗೂ ಕಂಪ್ಲೀಟ್ ಮಾಡಿದ್ದೀರಾ? Okay super sir.
complete ಆಗಿದೆ. ಇನ್ನೊಂದು ಒನ್ ಆರ್ ಟೂ ಪ್ರಾಜೆಕ್ಟ್ಸು ಅದನ್ನು ಸ್ವಲ್ಪ ಅಪ್ರೂವಲ್ಸ್ ಪ್ರೊಸೆಸಿಂಗಲ್ಲಿದೆ.
Okay
so registration ready ಇಲ್ಲ.
ಹಾಂ
ಪ್ರೆಸೆಂಟ್ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇರೋದಂದರೆ ಇದೊಂದು project
ಹ್ಮ್ okay sir, immediate registration ಆಗುತ್ತೆ ಅಂತ ಹೇಳಿದ್ರ, ಸೊ ಇದೇನು ಅಪ್ರೂವ್ಡ್ ಆಗಿದೆ ಸರ್?
ಮೇಡಮ್. ಇದು D T C P approved ಅಂತ, District Plan and Country Planning Authority ಅಂತ ಹೇಳ್ಬಿಟ್ಟು D T C P approved plus C P approved ಬರುತ್ತೆ ಕೂಡ.
Okay okay hmm ಹ್ಮ್
ಅಂದರೆ ಚಿಕ್ಕಬಳ್ಳಾಪುರ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಹೇಳ್ಬಿಟ್ಟು ಕೂಡ ಅಪ್ರೂವಲ್, ಎರಡು ಥರದ ಅಪ್ರೂವಲ್ ಕೂಡ ಆಗಿದೆ ಮೇಡಮ್ ಇದಕ್ಕೆ.
ಓಕೆ ಏನ್ ಖಾತಾ ಬರುತ್ತೆ ಸರ್?
ಇದು ಫಾರ್ಮ್ ನೈನ್ ಲೆವೆನ್ ಎ ಅಂತ, ಅಂದರೆ ಇಕ್ಲೋಟು ಎ ಖಾತಾ ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಜನರೇಟೆಡ್ ಇ ಖಾತಾ ಬರುತ್ತೆ ಇದಕ್ಕೆ.
ಓಕೆ ಹ್ಮ್ ಓಕೆ, ಇಂಡಿವಿಜುವಲ್ ಆಗಿ ಏ ಖಾತಾ ಬರುತ್ತೆ.
ಆ ಇಂಡಿವಿಜುವಲ್ site's ಗೆ ಎ ಖಾತೆ ಬರುತ್ತೆ.
Okay super sir. Sir, ಇನ್ನ ಇದು ಎಷ್ಟು ಎಕರಲ್ಲಿ ಜಾಗ ಮಾಡಿದೀರಾ, ಎಷ್ಟು ಫ್ಲಾಟ್ ಬರುತ್ತೆ ಸರ್?
ಟೋಟಲ್ ಆಗಿ ತರ್ಟಿ ನೈನ್ plots ಇದೆ.
ಹ್ಮ್
ಲ್ಯಾಂಡ್ ಏರಿಯಾ ಬಂದ್ಬಿಟ್ಟು two acre twenty two guntas, ಅಂದರೆ ಎರಡೂವರೆ ಎಕರೆ ಅಪ್ರಾಕ್ಸಿಮೇಟ್ಲಿ ಆಲ್ಮೋಸ್ಟ್ ಎಲ್ಲ ಕೂಡ.
ಓಕೆ ಹ್ಮ್ ಎರಡೂವರೆ ಎಕರೆ ಜಾಗ ಮಾಡಿರೋದು, ಮೂವತ್ತೊಂಬತ್ತು ಸೈಟ್ ಬರುತ್ತೆ.
ಸೊ ಎರಡೂವರೆ ಎಕರೆಯಲ್ಲಿ ಮಾಡಿದ್ದೀವಿ ಮೇಡಮ್. ಹ್ಞೂ site's
ಸರ್, ಇನ್ನ ನಮ್ ಕಸ್ಟಮರು ಇಲ್ಲಿ ಜಾಗ ತಗೊಂಡ್ರೆ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೊಬೋದಾ ಸರ್?
ಮಾಡ್ಬೋದು ಮೇಡಮ್, ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. ಯಾಕಂದರೆ ನೋಡ್ಬೋದು ಅಕ್ಕಪಕ್ಕ ಎಲ್ಲ ಕೂಡ ಮನೆಗಳಿದ್ದಾವೆ, ವಿಲೇಜ್ ಅಟ್ಯಾಚ್ ಆಗಿದೆ ಇದಕ್ಕೆ, ಮತ್ತು ಆಕ್ಸೆಸಿಬಿಲಿಟಿ ಮೇನ್ ರೋಡ್ಗೆ ಇದೆ.
ಹ್ಮ್ ಓಕೆ ಹ್ಮ್
ಸೊ ಸುತ್ತಲೂ ಲೇಔಟ್ ಸುತ್ತಲೂ ಮನೆಗಳಾಗಿದೆ.
ಓಕೆ
ಸೊ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ವಾಸ ಮಾಡ್ಬೋದು ಮೇಡಮ್.
ಫ್ರೆಂಡ್ಸ್, ನೋಡಿದ್ರಲ್ವಾ, ಲೇಔಟ್ ಸುತ್ತ ಮನೆಗಳಿರೋದ್ರಿಂದ ಸೊ ನೀವು ಯಾವುದೇ ತರ ಯೋಚನೆ ಮಾಡ್ದಲೆ ಈ ಲೇಔಟ್ ಅಲ್ಲಿ ಇಮ್ಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಮೂವ್ ಆನ್ ಆಗ್ಬೋದು. ಸರ್, ಇನ್ನ ಈ layout Chikkaballapur urban planning authority ಅಂತ ಹೇಳಿದ್ರ, ಮತ್ತೆ ಇಂಡಿವಿಜುವಲ್ ಆಗಿ ಏ ಖಾತಾ ಇದೆ ಅಂತ ಹೇಳಿದ್ರ, ಸೊ ಏನೇನ್ ಡೆವಲಪ್ಮೆಂಟ್ ನ ಕೊಟ್ಟಿದ್ದೀರಾ sir?
ಹೌದು ಮೇಡಮ್. Madam, as per approval ಪ್ರಕಾರ ಸೊ ಇಂಡಿವಿಜುವಲ್ ಸೈಟ್ಗೆ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀನಿ, ನೋಡ್ಬೋದು ನೀವು ಇಲ್ಲೇ.
ಹ್ಮ್ ಓಕೆ
ಇಂಡಿವಿಜುವಲ್ ಸೈಟ್ಗೆ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀನಿ, ಮತ್ತು ಬೌಂಡ್ರಿ ವಾಲ್ ಕೂಡ ಹಾಕ್ಸಿದ್ದೀನಿ.
ಓಕೆ ಹ್ಮ್
ಈಚ್ ಸೈಟ್ಗೂ ಕೂಡ ಒಂದು ಬೌಂಡ್ರಿ ವಾಲ್ ಹಾಕ್ಸಿದ್ದೀನಿ.
ಓಕೆ
ಮತ್ತು ನಂಬರ್ ಪ್ಲೇಟ್ ಇದೆ ಆಸ್ ಯೂಸ್ವಲ್ ಆಗಿ. ಸೊ ಮತ್ತು ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಕೇಬಲ್ ಕೊಟ್ಟಿದ್ದೀನಿ, ಅಲ್ಲಿ ಪೈಪ್ ಸಿಸ್ಟಮ್ ಇದೆ.
ಓಕೆ
ಸೊ ಮತ್ತು ಇದು ಬಾಕ್ಸ್ ಟೈಪ್ ಕ್ಲೋಸ್ ಡ್ರೈನೇಜ್ ಇದೆ ಇದಕ್ಕೆ.
ಓಕೆ ಹ್ಮ್
ಸೊ ವಾಟರ್ ಕನೆಕ್ಷನ್ ಆದಮೇಲೆ ನಿಮಗೆ ಸ್ಟ್ರೀಟ್ ಲೈಟ್ ಕೂಡ ಇದೆ, ಸೈಟ್ ಸೈಟ್ಗೂ ಸ್ಟ್ರೀಟ್ ಲೈಟ್ ಕೊಟ್ಟಿದ್ದೀನಿ ನಾನು ನಿಮಗೆ.
ಓಕೆ
ಸೊ ಸ್ಟ್ರೀಟ್ ಲೈಟ್ ಇರುತ್ತೆ. ಇದ್ರ ಜೊತೆಯಲ್ಲಿ ಕಂಪ್ಲೀಟ್ ಸಿ ಸಿ ರೋಡ್ ಕೂಡ ಮಾಡಿದ್ದೀವಿ madam.
okay sir, development wise compromise ಆದಂಗೆ ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ.
ಹೌದು ಮೇಡಮ್.
ಸೊ ಇನ್ನು ಇಲ್ಲಿ ನಮ್ಮ ಕಸ್ಟಮರು ಪರ್ಚೇಸ್ ಮಾಡ್ಬೇಕಂದ್ರೆ ಏನೇನ್ ಡೈಮೆನ್ಷನ್ಸ್ ಇದೆ ಸರ್, ಯಾವ ತರ ಪರ್ಚೇಸ್ ಮಾಡಬೇಕು?
ಮೇಡಮ್, ಇದೆಲ್ಲ ಡೈಮೆನ್ಷನ್ಸ್ ಆಲ್ಮೋಸ್ಟ್ ನಿಮಗೆ ತರ್ಟಿ ಬೈ ಸಿಕ್ಸ್ಟಿ ಬರುತ್ತೆ.
ಓಕೆ
ಅಂದರೆ nearly thousand eight hundred square ಫೀಟಲ್ಲಿ ಬರುತ್ತೆ ಎಲ್ಲ ಕೂಡ, ಎಲ್ಲ ಬಿಗ್ಗರ್ ಡೈಮೆನ್ಷನ್ಸ್ ಇಲ್ಲಿ.
ಓಕೆ ಹ್ಮ್
ಸೊ ಮತ್ತು ಅದ್ರ ಜೊತೆಗೆ ಇನ್ನು ಅದಕ್ಕಿಂತ ಮೋರ್ ದ್ಯಾನ್ ತರ್ಟಿ ಸಿಕ್ಸ್ಟಿಗಿಂತ ಬೇಕಂದರೆ ಎರಡು ಸಾವಿರ ಸ್ಕ್ವೇರ್ ಫೀಟ್ ಕೂಡ ಸಿಗುತ್ತೆ ಇಲ್ಲಿ ನಿಮಗೆ.
okay, minimum thirty sixty thirty sixty ಇರೋದು.
Thirty sixty ಇರೋದು, ತರ್ಟಿ ಸಿಕ್ಸ್ಟಿ ಇರೋದು.
ಸೊ ಅದ್ರ ಮೇಲೆ ಎಕ್ಸ್ಟ್ರಾ ತಗೊಬೇಕಂದ್ರೆ ಆ ಡೈಮೆನ್ಷನ್ಸ್ ಕೂಡ ಅವೈಲಬಲ್ ಇದೆ.
ಆ dimensions nearly two thousand square feet ಬರುತ್ತೆ ಎಲ್ಲ ಸೇರಿಸಿದ್ರೆ.
Okay sir, super sir.
ಹ್ಞೂ
ಇನ್ನ ಈ ಲೇಔಟ್ಗೆ ಸರೌಂಡಿಂಗ್ ಡೆವಲಪ್ಮೆಂಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಏನೇನಿದೆ sir near by?
Madam, near by ಅಂದರೆ ನಿಮಗೆ ಚಿಕ್ಕಬಳ್ಳಾಪುರ ಹೈವೇ ಇದೆಯಲ್ಲ ಮೇಡಮ್, ಸೊ ಹೈವೇಯಿಂದ just one and half kilometre ಇಲ್ಲಿಗೆ.
Okay ಓಕೆ
ಮತ್ತು ಚಿಕ್ಕಬಳ್ಳಾಪುರ ಟೌನ್ ಬಂದ್ಬಿಟ್ಟು ನಿಮಗೆ ಒಂದು ಮೂರು ಕಿಲೋಮೀಟರ್ ಅಷ್ಟೇ ಇಲ್ಲಿಂದ, ಜಸ್ಟ್ ತ್ರೀ ಕಿಲೋಮೀಟರ್ಸ್ ಇಲ್ಲಿಂದ, ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ.
ಓಕೆ ಟೌನ್ ಇಂದ ಇದು ತ್ರೀ ಕಿಲೋಮೀಟರ್ ಆಗುತ್ತೆ.
ನಂದಿ ಹಿಲ್ಸ್ ಬಂದ್ಬಿಟ್ಟು ಜಸ್ಟ್ ಫಿಫ್ಟೀನ್ ಕಿಲೋಮೀಟರ್ಸ್ ನಂದಿ.
ಓಕೆ
ಮತ್ತು ಈಶಾ ಫೌಂಡೇಶನ್ ಇದೆ, ಈಶಾ ಫೌಂಡೇಶನ್ ಕೂಡ ಆಲ್ಮೋಸ್ಟ್ ನಿಮಗೆ ಫೋರ್ಟೀನ್ ಕಿಲೋಮೀಟರ್ಸ್ ಸಿಗುತ್ತೆ ನಿಮಗೆ.
ಹ್ಮ್ ಓಕೆ
ಮತ್ತು ಚಿಕ್ಕಬಳ್ಳಾಪುರ ಟೌನ್ ಆ್ಯಸ್ ಯೂಸಲ್ ಆಗಿ ನಿಮಗೆ ತ್ರೀ ಕಿಲೋಮೀಟರ್ಸ್ ಇದೆ.
ಓಕೆ
ಮತ್ತು ಇಲ್ಲಿ ಮುಂದೆ ಹೋಗ್ಬಿಟ್ಟು ಹೈವೇದಲ್ಲಿ ಸೊ ಸ್ಟ್ರೈಟ್ ಹೋಗ್ಬಿಟ್ರೆ ನಿಮ್ಗೆ ಅರೌಂಡ್ ಒಂದು ಫಿಫ್ಟೀನ್ ಕಿಲೋಮೀಟರ್ಸಲ್ಲಿ ನಿಮಗೆ ಚಿಕ್ಕಬಳ್ಳಾಪುರದ್ದು ಮೆಡಿಕಲ್ ಕಾಲೇಜ್ ಕನ್ಸ್ಟ್ರಕ್ಷನ್ ಆಗಿದೆ.
ಹ್ಮ್
ಸೊ ಅದು ಕೂಡ ನಿಮಗೆ ನಿಯರ್ ಬೈ ಆಗುತ್ತೆ.
ಓಕೆ ಓಕೆ
ಮತ್ತು ಆ್ಯಸ್ ಯೂಸಲ್ ಆಗಿ ಬೆಂಗಳೂರು ಕಡೆ ಹೋದರೆ ನಿಮಗೆ ದೇವನಹಳ್ಳಿ ಬಂದ್ಬಿಟ್ಟು ನಿಮಗೆ ಅರೌಂಡ್ ಒಂದು ಫೋರ್ಟೀನ್ ಕಿಲೋಮೀಟರ್ಸಲ್ಲಿ ದೇವನಹಳ್ಳಿ ಏರ್ಪೋರ್ಟೇ ಸಿಗುತ್ತೆ ಮೇಡಮ್. ಹ್ಞೂ
ಓಕೆ ಸರ್, ಅಂದ್ರೆ ಬೆಂಗಳೂರಿಂದ ಇಲ್ಲಿಗೆ ಜಸ್ಟ್ ಒಂದು ಫಿಫ್ಟಿ ಟು ಒನ್ ಅವರ್ ಒಳಗಡೆ ರೀಚ್ ಆಗ್ಬೋದಾ?
ಹಾಂ fifty minutes to one hour reach ಆಗ್ಬೋದು madam.
Okay, super sir. Sir, ಇನ್ನ ಯಾರೇ ಒಬ್ರು ಕಸ್ಟಮರು ಒಂದು ಜಾಗ ಪರ್ಚೇಸ್ ಮಾಡ್ಬೇಕಂದ್ರೆ ಮೇನ್ಲಿ ನೋಡೋದು ಡಾಕ್ಯುಮೆಂಟೇಶನ್.
ಹೌದು ಮೇಡಮ್.
ಸೊ ಈ ಲೇಔಟ್ ಡಾಕ್ಯುಮೆಂಟೇಶನ್ ಯಾವ ತರ ಇದೆ ಸರ್?
ಮೇಡಮ್, ಎಲ್ಲ ಟೈಟಲ್ಸು ಕ್ಲಿಯರ್ ಆಗಿದ್ದು ನಾವು ಲೀಗಲ್ ಒಪಿನಿಯನ್ ಮಾಡಿಸಿದ್ದೀವಿ.
ಓಕೆ ಹ್ಮ್
ಒಂದು ಸೆಟ್ಟು ಫೈಲ್ ಇರುತ್ತೆ. ಸೊ ಯಾ ಸಪೋಸ್ ಯಾರನ್ನ ಕಸ್ಟಮರ್ ಬಂದ್ಬಿಟ್ಟು ಲೊಕೇಶನ್ ಇಷ್ಟ ಆಗಿ ಸೊ ಇಲ್ಲಿಂಥ ಪ್ಲಾಟ್ ಇರಲಿ ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ ಅವ್ರಿಗೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ ನಾವು.
ಹ್ಮ್ ಓಕೆ
ಆ ಸೆಟ್ ಆಫ್ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬಿಟ್ಟು ಅವ್ರು ಮತ್ತೆ ರೀವೆರಿಫಿಕೇಷನ್ ಮಾಡಿಸ್ಕೋಬೋದು.
ಹ್ಮ್.
ನಾವು ಆಲ್ರೆಡಿ ಫೈಲಲ್ಲಿ ಬಂದ್ಬಿಟ್ಟು ಒಂದು ಲೀಗಲ್ ಒಪಿನಿಯನ್ ಅಟ್ಯಾಚ್ ಮಾಡಿರ್ತೀವಿ ಅದಕ್ಕೆ.
ಓಕೆ.
ಸೊ ನಾವು ಒಪಿನಿಯನ್ ತೊಗೊಂಡಿರೋದು.
ಹ್ಮ್.
ಸೊ ಅವ್ರಿಗೆ ಗೊತ್ತಿರುವಂಥ ಲಾಯರ್, ರಿಲೇಟಿವ್ಸ್ ಲಾಯರ್ ಆಗಿರ್ಬೋದು, ಇಲ್ಲ ಬೇರೆ ಯಾರಾದರೂ ಪ್ರೈವೇಟ್ ಲಾಯರ್ ಆಗಿರ್ಬೋದು. ಸೊ ಅವರು ಕೂಡ ಒಂದ್ಸಲ ಕ್ರಾಸ್ ವೆರಿಫಿಕೇಷನ್ಸ್ಗೆ ಇನ್ನೊಂದ್ಸಲ ಕೂಡ ಕೊಟ್ಟು ಲೀಗಲ್ ಒಪಿನಿಯನ್ ತಗೊಂಡು ನೆಕ್ಸ್ಟ್ ಮುಂದುವರಿಬೋದು ಅವರು.
ಹ್ಮ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದು D T C P approved ಅನ್ ಕೂಡ ಪ್ಲಾನಿಂಗ್ ಅಥಾರಿಟಿಯಲ್ಲಿ ಇರೋದ್ರಿಂದ ಸೊ ಯಾವುದೇ ತರ ಆಲ್ಮೋಸ್ಟ್ ಪ್ರಾಬ್ಲಮ್ ಇರೋದಿಲ್ಲ. ನೀವು ಬಂದು ಒಂದ್ಸರಿ ಜಾಗ ನೋಡಿ, ಜಾಗ ಓಕೆ ಆಯ್ತು ಅಂತ ಅಂದ್ರೆ ಸೆಟ್ ಆಫ್ ಡಾಕ್ಯುಮೆಂಟ್ ನ ಕಲೆಕ್ಟ್ ಮಾಡ್ಕೊಳ್ಳಿ. ಒಬ್ರಲ್ಲ ಇಬ್ರು ಲಾಯರ್ ಹತ್ರ ಚೆಕ್ ಮಾಡಿಸಿ ನಿಮ್ಗೆ ಓಕೆ ಆಯ್ತು ಅಂತ ಅಂದ್ರೆ ಮೂವ್ ಆನ್ ಆಗ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಆದಷ್ಟು ಫ್ಯಾಮಿಲಿ ಜೊತೆ ಬಂದು ಈ ಜಾಗನ ವಿಸಿಟ್ ಮಾಡಿ. ಸೊ ನನ್ನ ಫ್ಯಾಮಿಲಿ ಜೊತೆ ಬಂದು ವಿಸಿಟ್ ಮಾಡಿ ಅಂತ ಏನು ಕೇಳ್ತೀನಿ ಅಂದ್ರೆ, ಸೊ ನೀವು ಆಲ್ಮೋಸ್ಟ್ ಫ್ಯಾಮಿಲಿ ಬಂದಾಗ ಡಿಸಿಷನ್ ನ ಈಸಿಯಾಗಿ ತಗೊಬೋದು. ಸೊ ಆದಷ್ಟು ಫ್ಯಾಮಿಲಿ ಜೊತೆ ಬಂದು ಈ ಜಾಗನ ವಿಸಿಟ್ ಮಾಡಿ. ಸರಿ, ನಾ ವಿಡಿಯೋ ನೋಡಿ ನಮ್ ಕಸ್ಟಮರು ಈ ಜಾಗನ ವಿಸಿಟಿಂಗ್ ಮಾಡ್ಬೇಕು ಅಂದ್ರೆ ಸೊ ಯಾವ ತರ ಫೆಸಿಲಿಟೀಸ್ ಕೊಡ್ತಿದ್ದೀರಾ ಸರ್?
ಮೇಡಮ್, ಇವಾಗ ನಮಗೆ ಕಾಲ್ ಮಾಡಿದ್ರೆ ಸೊ ಲೊಕೇಶನ್ ಕಳಿಸಿ, ಅವರು ಸೆಲ್ಫ್ ವಿಸಿಟ್ ಮಾಡ್ತೀನಿ ಅಂತಂದರೆ ಇಂಡಿವಿಜುವಲ್ ಆಗಿ ಬಂದು ಲೊಕೇಶನ್ ಕಳಿಸ್ತೀವಿ.
ಓಕೆ ಓಕೆ
ಅವರೇ ಖುದ್ದಾಗಿ ಅವ್ರಿಗೆ ಓನ್ ವೆಹಿಕಲ್ ಇದ್ದರೆ ಬಂದು ನೋಡ್ಕೊಂಡು ಬರ್ಬೋದು.
ಹ್ಮ್.
ಸೊ ಇಲ್ಲ ಅಂತಂದರೆ ನಮಗೆ ನಮ್ಮದು ಆಫೀಸ್ ಮಹಾಲಕ್ಷ್ಮಿ ಲೇಔಟ್ ಇದೆಯಲ್ಲ, ಸೊ ಅಲ್ಲಿ ವಿಸಿಟ್ ಮಾಡಿದ್ರು ಕೂಡ ಅಲ್ಲಿ ಕೂಡ ನಿಮಗೆ ಕ್ಯಾಬ್ ಫೆಸಿಲಿಟಿ ಕೊಟ್ಬಿಟ್ಟು ವಿಸಿಟ್ ಮಾಡಿಸ್ತೀವಿ ಮೇಡಮ್.
ಓಕೆ ಓಕೆ, ಡೈರೆಕ್ಟ್ ಆಗಿ ಬಂದ್ರೆ ಬರ್ಬೋದು, ಇಲ್ಲ ಆಫೀಸ್ ಇರೋದು ಮಹಾಲಕ್ಷ್ಮಿ ಲೇಔಟ್, ಅಲ್ಲಿಗೆ ಬಂದ್ರೆ ಆಫೀಸ್ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ.
ಬರ್ಬೋದು. ಲೇಔಟು ಕರ್ಕೊಂಡು ಸ Correct madam.
Super sir. Sir, ಇನ್ನ ಕೊನೆಯದಾಗಿ ನಮ್ ಎಲ್ಲ ವೀಕ್ಷಕರು ಕಾಯ್ತಿರೋದು ಪ್ರೈಸ್ಗೋಸ್ಕರ. ಸೊ ಇಲ್ಲಿ ಪರ್ ಸ್ಕ್ವೇರ್ ಫೀಟ್ ಏನಿದೆ sir?
Two thousand eight fifty per square feet.
Okay sir, loan options ಏನಾದರೂ ಇದೆಯಾ?
Seventy percent bank loan ಇದೆ madam.
Two eight five zero price, seventy percent ವರೆಗೂ ಬ್ಯಾಂಕ್ ಲೋನ್ ಆಗುತ್ತೆ sir.
Price ಬ್ಯಾಂಕ್ loan ಆಗುತ್ತೆ.
ಯಾವ ಬ್ಯಾಂಕಲ್ಲಿ ಲೋನ್ ಆಗುತ್ತೆ ಸರ್?
ಎಲ್ಲ ಬ್ಯಾಂಕಲ್ಲಿ ಆಲ್ಮೋಸ್ಟ್ ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲೂ ಆಗುತ್ತೆ ಮೇಡಮ್.
ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲೂ ಲೋನ್ ಆಗುತ್ತೆ.
ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲೂ ಸೆವೆಂಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಸೂಪರ್ ಸರ್. ಫ್ರೆಂಡ್ಸ್, ನೋಡಿದ್ರಲ್ವಾ, two eight five zero per square feet ಇದೆ. ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲೂ ಲೋನು ಕೂಡ ಆಗುತ್ತೆ. ಸೊ ಇಂಥ ಅವಕಾಶನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆದಷ್ಟು ಫ್ಯಾಮಿಲಿ ಜೊತೆ ಬಂದು ಈ ಜಾಗನ ವಿಸಿಟ್ ಮಾಡಿ. ಸರ್ ಇಲ್ಲಿವರೆಗೂ ತುಂಬಾನೇ ಚೆನ್ನಾಗಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಆದಷ್ಟು ಫ್ಯಾಮಿಲಿ ಜೊತೆ ಬಂದು ಈ ಜಾಗನ ವಿಸಿಟ್ ಮಾಡಿ. ಇನ್ನು ನಮ್ಮ P K creation YouTube channel ಬರೀ ಯೂಟ್ಯೂಬ್ ಅಲ್ದಲೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಅಲ್ಲೂ ಕೂಡ ಇದೆ. ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. Thank you, thank you sir.
Thank you madam.